ಅಕ್ಕ ಚಪಾತಿ ಬೇಷಾಗ್ಯಾವ ಅಕ್ಕ, ಪದರಿನ ಚಪಾತಿ ಮಾಡಿದ್ದೆ. ಏ ಚಲೋ ಆಗ್ಯಾವ ನೀಲ್ಲ ಪದರಿನ ಚಪಾತಿ, ಭಾರಿ ಚಲೋ ಆಗ್ಯಾವ. ಬಾನ ಸಾಲ್ತತಿಲ್ಲವ ಕಟ್ಟಾಕ, ಮನ್ಯಾಗ ಒಟ್ಟು ಕಟ್ಟಾಕ. ಏ ರಗಡಕತ್ತ ಅಕ್ಕ. ಇದು ನೆಕ್ಸ್ಟ್ ಎರಡು ಗ್ಲಾಸಿಂದ ಇಟ್ಟಿತ್ತ, ಮತ್ತು ಹಾಲು ಅದೆಲ್ಲ ಹಾಕ್ತೀವಲ್ಲ ಈಡಾಕತಿ. ಮತ್ತು ರಾತ್ರಿ ಉಳಿದ್ರೆ ತಿನ್ನಂಗಿಲ್ಲಕ್ಕ ಬಾಣ ಯಾರು ಒಂದ ಹೊತ್ತಿಗೆಲ್ಲ ರಗಡಕತ್ತ ಅಕ್ಕ. ಏ ಅಗಸಿ ಚಟ್ನಿ ಸಿಂಕ ಚಟ್ನಿ ಮಾಡಿ ಚಲೋ ಮಾಡಿದ್ವ ಯವ್ವ. ಇಲ್ಲತಂದ್ರ ಮರ್ತಾ ಬಿಡ್ತಿದ್ವಿ ನೀಲ ನಾವು. ನೀವಳೆ ನೆನಪಿಸಿ ಚಲೋ ಆತಕ್ಕ, ಚಟ್ನಿನ ಮಾಡಿಲ್ಲಲ್ಲ ಅಂಜಲ್ ನೀನು. ಅಯ್ಯೋ ಯವ್ವ ಅಂತದಾಗ ಮತ್ತೆ ಹುರಿದು ಮಾಡಿದ್ವಿಲ್ಲ, ರಾತ್ರಿ ನೋಡಿದಿಲ್ಲ, ಹತ್ತುವರೆ ಆಗಿತ್ತು ನಾವು ಚಟ್ನಿ ಹುರ್ಕೊಂಡೆಲ್ಲ ಸಜ್ಜು ಮಾಡಿ ಹಾಕಿದಾಗ. ಹ್ಞೂನಕ್ಕ ಮರ್ತ್ಬಿಟ್ಟೆ ನನಗೆ ದಾಸ ಐತಕ್ಕ. ಸಂಜೆ ಮುಂದೆ ಚಾ ಕುಡಿ ಮುಂದಾರ ಅನ್ಕೊಂಡೇನೆ, ಚಾ ಕುಡೋದು ಇದನ್ನ ಸ್ವಲ್ಪ ಅಗಸಿ ಶೃಂಗಾರ ಹುರಿದು ಚಟ್ನಿ ಮಾಡಿರಾತ ಅನ್ಕೊಂಡೇನಕ್ಕ. ಮತ್ತೆ ಎದಕ್ಕೆ ಹಿಂಡಾಕಂತ ಹೊರಗೆ ಹೋದ್ನಕ್ಕ ನಾನು. ಮತ್ತು ಹಂಗೆ ಮರ್ತ ಬಿಟ್ನಕ್ಕ ನಾನು ಅದನ್ನ. ಇವ ರಾತ್ರಿ ನೆನಪ ಬೇಷ್ ಆತಿತ್ತು. ಬುತ್ತಿ ಪಲ್ಯ ಜೊತೆ ಬದ್ನಿಕಾಯಿನೂ ಮೇಳಾಲಿಲ್ಲ, ಮತ್ತು ಡೊನ್ಗಾಯಿ ತಂದಿದ್ರೆ ಡೊನ್ಗಾಯಿ ಎಣ್ಗಾಯಿ ಮಾಡಿದ್ವಕ್ಕ. ಬರೀ ಬದ್ನಿಕಾಯಿನ ಹಾಕತ್ ಬಿಡು, ಮತ್ತು ಹಿಟ್ಟಿನ ಪಲ್ಯನೂ ಬ್ಯಾಡ ಅಂದ್ರಲ್ಲ ಕತ್ತಿಯಾರ, ಅದಕ್ಕೆ ಎರಡು ಥರ ಪಲ್ಯ ಮಾಡಿಬಿಡ್ರವ, ಎರಡು ಥರ ಚಟ್ನಿ ಬಾಣ ಚಪಾತಿ ಮತ್ತೆಲ್ಲ ಒಣ ದಿನ್ಸನೂ ಐತಿ ಅಂತಂದ್ರಲ್ಲ. ಮತ್ತು ಬದ್ನಿಕಾಯಿ ಸಿಕ್ಕಿದ್ರೆ ಬೇಷ್ ಆಕಿತ್ತು ನೋಡಕ್ಕ. ಹ್ಞೂ ಇವ್ರು ಹೋಗುರಾಗ ಖಾಲಿನ ಆಗ್ಯಾವ ಇಲ್ಲ, ಇದನ್ನ ಡೊನ್ಗಾಯಿ ಎಣ್ಗಾಯಿ ಮಾಡತ್ತೀವಲ್ಲ, ಅದೊಂಥರ ಬೇರೆ ಅನಿಸುತ್ತೆ. ಹೊಳ ಮಳ ಬರೀ ಬದ್ನಿಕಾಯಿ ಹಾಕತ್ತೆ ಕಟ್ಟಾಕ ಅದಕ್ಕೆ. ಬೆಳಗ್ಯಾರಕಿಗೆ ಹೇಳಿ ಕಳಿಸಿ ಸಾಕಾತ್ ಹೊಳ್ಳಿ ಊರಿಗೆ ಹೊಂಟ ತಯಾರಾಗತ್ತಾರ ಅವ್ರು. ಅವ್ರ ಮನೆ ತಾನಾರ ಹೋಗಿ ಬರ್ಲೇನೆ ನನ್ನ ನೀಲ? ಯಾರ ಕಡೆಕ ಮುಂಜಾನೆ ನಿಂಗಮ್ಮ ಕತ್ತ ಹೊಂಟಿದ್ಲೆ, ಹೇಕಸಿದ್ದೆ ಕಳಿಸ್ತೀನಿ ತಡಿವ ಅಂತಂದ. ಹೊಳ್ಳಿ ಮತ್ತೆ ಬಂದು ಹೇಳಿ ಅದಕ್ಕೆ ಮತ್ತೆ ನಮ್ಮ ಮನೆ ಕಡೆ ಹೊಂಟಿದ್ಲೆ, ಹೇಳೇನ್ ನೋಡುವ ನೀಲ ಬರ್ತಾ ಅಂತ ಒಂಬತ್ತರ ಸುಮಾರ ಅಂತ ಹೇಳಿದ್ಲಕ್ಕ ನಿಂಗವಕ್ಕ. ಹೌದೇನ, ಬರ್ತಾನ ಬರ್ತಾ ಆಕಿ ಇದು ಮಾಡೋದಿಲ್ಲ, ಊರಿಗೆ ಹೊಂಟಾರ ಅಂದ್ರೆ ಅವ್ರ ಸಿಗವರೆಗೆ ಎಷ್ಟು ತೊಗೊಂಡು ಕಳ್ಸೋಣ ಅಂತ ನಾವು ಬೇಕಂದಾಗ ಮತ್ತೆ ಅತ್ತಿಯರ ಬಂದ್ಮ್ಯಾಗ ಇಲ್ಲತ್ತಂದ್ರೆ ನಾನು ನೀನು ಹೋಗಿ ಹಿಡಿಸ್ಕೊಂಬರೋಣ ಅಂತ, ಹೌದಿಲ್ಲ? ಅದೇ ಅಕ್ಕ ಸೌಡಿ ಸಿಕ್ತಂದ್ರ ತಗೊಳ್ಳಂತಕ್ಕ. ಆ ಚಿಕ್ಕಿ ಬಳಿ ಚಂದ ಇರ್ತಾವ ಅಕ್ಕ ಆಕಿ ಕಡೆ. ನಾವು ಮೊನ್ನೆ ಇದಕ್ಕೆ ವರಮಹಾಲಕ್ಷ್ಮಿ ಪೂಜಾಕ ಪೂಜೆ ಪೂರ್ತಕ ಅಷ್ಟೇ ತೊಗೊಂಡಿದ್ವಿ. ಮತ್ತು ನಾವು ತೊಗೋಬೇಕನ್ನೋರಾಗನ ಇದನ್ನ ಆಗ್ಲ ಸೈಜಿನ ಬಳಿನ ಸಿಗ್ಲಿಲ್ಲಲ್ಲ ಅವತ್ತ. ತರಸು ಹೇಳು ನನ್ನ ತಡಿ, ಚಿಕ್ಕಿ ಬಳಿ ಹೊಸ ನಮ್ಮನೆ ಯಾವರ ಬಳಿ ತಂದಿರ್ತಂಬ ಅಂತ ಹೇಳು ನನ್ನ ತಡಿ. ಅಕ್ಕ ಇನ್ನೇನು ಉಳಿತಕ್ಕ ಮತ್ತೆ ಮಾಡೋದು? ಕಾಳು ಪಲ್ಯ ಒಂದು ಮಾಡ್ಬೇಕವ, ಕಾಳು ಪಲ್ಯ ಒಂದು ಮಾಡಿ ಇವನ್ನೆಲ್ಲ ಆರಕ್ಕೆ ಇಡ್ಬೇಕು. ಬಾಯಿ ತೆಗೆದ ಬಿಡು ನೀಲ, ಒಟ್ಟು ಆರ್ಲಿ ಅಂದ್ರೆ ಕಟ್ಟಕ್ಕ ಗಾಂವ್ ಆಕತಿ. ಕುದ್ದಿಲ್ಲ ಅಕ್ಕ ಹೆಂಗ ಇದು? ಏ ಬಿರುಸೈತೆ ತಡಿಯವ, ಇನ್ನೊಂದು ಚೂರು ಬೇಯ್ಬೇಕು, ಬೇಯ್ದ್ರೆ ಚಲೋ ಆಕತ್ತ ಅದು ಡೊನ್ಗಾಯಿ ಮೆಣಸಿನ್ಕಾಯಿ. ಮತ್ತೆ ಇಲ್ಲ ತಿನ್ನೋ ಮುಂದೆ ಚಲೋ ಅನ್ಸೋದಲ್ಲ ಅವು. ತ ಇವು ಶಿಪ್ ಇರ್ತಾವಲ್ಲ ಅವು ಸ್ವಾಟಿ ದಪ್ಪ ದಪ್ಪಗವು, ತಿನ್ನಾಕ ನುರಂಗೆ ಇಲ್ಲ ಅವು, ಮೆತ್ತ ಬೇದ್ರಗನ ರುಚಿ ಆಕತಿ ಪಲ್ಯ. ಅತ್ತಿಯರು ಸೀರೆ ಇಟ್ಕೊಂಡ್ರ ಸಿಗೋರಿಗೆ? ಹ್ಞೂ ಅಕ್ಕ, ಕೆಂಪು ಕಲರ್ ಅಂತ ತೊಗೊಂಡ್ರಕ್ಕ ಅವ್ರು. ಹಸಿರದು ಒಟ್ಟು ನೀಲಿದು ಒಂದ ನಮೂನೆ ಅಥವಾ ನೀವು ಜೋಡಿ ಮೇಲೆ ತಗೋರಿ ಅದನ್ನ, ಕೆಂಪದ ಬೈತಿ ನೋಡಕ್ಕಿಗೆ ಅಂತಂದ್ರ ಅತ್ತಿಯರಕ್ಕ. ಹೌದನ, ಆತು ಬಿಡ. ಮತ್ತೆ ಅವ್ರು ಯಾವ್ದು ಯಾರನ್ನ ಇಟ್ಕೊಳ್ರಕ್ಕ ನಡೀತೈತಿ. ಮೂರು ಸೀರೆ ಒಂದ ನಮೂನೆ ಅದಾವ, ಅವ್ರು ಯಾವ್ದು ಬೇಕು ಮನ್ಸಿಗೆ ಬರ್ತದ ಅದನ್ನ ಉಟ್ಕೊಳ್ರಕ್ಕ, ಹೌದಿಲ್ಲ? ಹ್ಞೂ ಅಕ್ಕ, ಅದ ಮತ್ತೆ ಅವ್ರು ಯಾವ್ದು ಬೇಕಂತಾರ ಅದು ತಗೊಳ್ರಕ್ಕ ಬಿಡಕ್ಕ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು ರೀ ಎಲ್ಲರಿಗೂ. ಇವತ್ತು ನಮ್ಮ ಅತ್ತೆಯರು ನಮ್ಮ ನಾದ್ನಿ, ನಾದ್ನಿ ಅಂದ್ರೆ ನಮ್ಮ ಹೆಣ್ಣು ಮಗಳ ಕಡೆ ಹೊಂಟಾರ್ರಿ. ಹಾಗಾಗಿ ಡೊನ್ಗಾಯಿ ಮೆಣಸಿನ್ಕಾಯಿ ಎಣ್ಗಾಯಿ ಮಾಡೇವ್ರಿ. ಆಮೇಲೆ ಚಪಾತಿ, ಬಾಣ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಇನ್ನೊಂದು ಕಾಳು ಪಲ್ಯ ಒಂದು ಮಾಡ್ಬೇಕ್ರಿ. ಮಾಡಿದ್ರೆ ಬುತ್ತಿ ಪಲ್ಯ ರೆಡಿ ಆಕತ್ರಿ. ಅವ್ರು ಈಗ ಊರಿಗೆ ಹೊಂಟಾರ ನೋಡ್ರಿ. ಈ ಕತೆಗಳು ಬರ್ತಾವ್ರಿ ನೋಡ್ರಿ. ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್, ದಯವಿಟ್ಟು ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ. ದಿನಕ್ಕೆ ಎರಡು ವಿಡಿಯೋ ಹಾಕ್ಬೇಕಂತಂದು ಲೈಕ್ಸ್ ಜಾಸ್ತಿ ಬಂದಪ್ಪ ಅಂತಂದ್ರೆ ದಿನಕ್ಕೆ ಎರಡು ವಿಡಿಯೋಗಳನ್ನು ಹಾಕಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ರೀ. ಲೈಕ್ಸ್ ಕೊಡೋದಂತ್ರ ಮರಿಬೇಡ್ರಿ. ಅಕ್ಕ ಇದು ಊರಿಗೆ ಇಷ್ಟು ಕಟ್ಟೋದನ್ನ ಅಕ್ಕ, ಅದು ಚಟ್ನಿ ಒಟ್ಟು ಮನೆಗೆ ಒಟ್ಟು ತಕೊಳ್ಳಿ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ.
ಇಲ್ಲ ಅಗಸಿ ಚಟ್ನಿ ಶೇಂಗಾ ಚಟ್ನಿ ಮನೆಗೆ ಮತ್ತು ನಮ್ಗೆ ಕುಡೆ ಅಲ್ಲಿ ಕಟ್ಟಾಕ ನಮ್ಗೆ ಕುಡೆ ಮಾಡಿದೆ ಚಟ್ನಿ. ನಮ್ಮದು ಮನ್ಯಾಗ ಖಾಲಿ ಆಗಿತ್ತಲ್ಲ, ಇದುಷ್ಟು ಅವ್ರಿಗೆ ಆಳ ನಾನು ಬೇರೆ ಹಾಕಿಟ್ಟೆನೆ ಆ ಡಬ್ಬ್ಯಾಗ. ಹೌದನಕ್ಕ, ಬೇಷ್ ಆತ್ ಬಿಡಕ್ಕ. ಮನ್ಯಾಗ ಚಟ್ನಿ ಬೇಕಾವ ಇವ್ರಿಗೆ, ಎಲ್ಲದ್ರಾಗೂ ಶೇಂಗಾ ಚಟ್ನಿ ಬಿಡ್ತಾರೆ, ಅದಕ್ಕೆ ಮತ್ತೆ ತಕೊಳ್ಳಬೇಡ ಅಂತ ಕೇಳಿ ಅಕ್ಕ. ಈಗ ಯವ್ವ ಮೊನ್ನೆ ಕೇಳಿದ್ಲ, ನಿನ್ನೆನ ಮೊನ್ನೆ ಕೇಳಿದ್ಲು ಲಕ್ಷ್ಮಿ, ಅವ್ರ ಅಪ್ಪಾರ ಕೇಳಿದ್ರು, ಅವ್ರ ಕಾಕಾರ ಕೇಳಿದ್ರು ಚಟ್ನಿ ಹಾಕಂತೆ ಉಣ್ಣು ಊಟಕ್ಕೆ ನೀಡು ಮುಂದೆ ನನಗೆ ಒಂಥರ ಆತ, ಅಯ್ಯೋ ಮಾಡ್ಯಾರ ಇಡ್ಲಿಲ್ಲ ನೋಡ ಅನಿಸ್ತು. ಅದಕ್ಕೆ ಬಡ ಬಡ ಜಾಸ್ತಿನ ಹುರಿದಿದ್ದೆ ಹುರಿದೆಲ್ಲ ನಿನ್ನೆ, ಅದಕ್ಕೆ ಮಾಡೇ ತಾಳ. ಕಮಲವ್ವ ಅತ್ತೀರ ಎಲ್ಲ ಅಡುಗೆ ಮಾಡಕತ್ತಿದ್ವಿ, ಅಡುಗೆ ಮನ್ಯಾಗ ಅದೇವಿ. ಹೆಂಗಾಗೈತ ಸೀರಿ? ಏರಿ ಅತ್ತೇರ ಅಂತ ಚಂದ ಕಾಣತ್ತೀರಿ. ನೀಲ ನೋಡ ಅತ್ತೇರ ಸೀರೆ ಅಂತ ಚಂದ ಆಗೈತಿ, ಭಾಳ ಚಂದ ಆಗೈತ್ರಿ ಅತ್ತೇರ. ಬ್ಲೌಸ್ ಅದು ಸೀರೆಗೆ ಚಂದ ಆಗೈತೆ ಆಡ್ರಿ ಅತ್ತೇರ. ಹ್ಮ್ ಅತ್ತೇರ ಭಾರಿ ಕಾಣತ್ತೀರಲ್ರಿ, ಮಸ್ತ್ ಆಗೈತ್ರಿ ಸೀರೆ, ಚಂದ ಆಗೈತಾ? ಅದಕ್ಕೆ ನಾನು ಹೆಂಗಾಗೈತೆ ನಾನು ನಿಮ್ಗೆ ತೋರಿಸಿದೆ. ಏ ಮಸ್ತ್ ಆಗೈತ್ರಿ, ಚಲೋ ಆಗೈತೆ ಆಡ್ರಿ ಅತ್ತೇರ. ಆತನ ಅಡಿಗೆಲ್ಲ ಆತ್ರಿ ಅತ್ತೀರಲ್ಲ ಅಡಿಗೆ ಆತ್ರಿ. ಮತ್ತೆ ಇದನ್ನ ಜುಣ್ಕದ ಹೊಡಿ ಒಂದು ಮಾಡ್ತೀವಿ ಅಂದ್ರೆ ಬೇಡ ಅನ್ನಕತ್ತೀರಲ್ರಿ ಅತ್ತೇರ. ಬ್ಯಾಡ ವಯಸ್ಸು ತಗೊಂಡ ಮಾಡಿರಿ, ಮತ್ತೆ ಅಲ್ಲೇ ಉಳಿತೀವಿ ಸುಮ್ಮನೆ ಉಳಿದ್ರೆ ಮತ್ತೆ ತಿನ್ನಂಗಿಲ್ಲ ಬಿಡಂಗಿಲ್ಲ, ಒಂದು ಹೊತ್ತಿಗೆ ಸಾಕು. ಕಾಳು ಪಲ್ಯ ಮಾಡಿರಿ, ಎಣ್ಗಾಯಿ ಪಲ್ಯ ಮಾಡಿರಿ, ಮತ್ತೇನೈತಿ ಸಾಕು ಕಾಳು. ಮತ್ತೆಲ್ಲ ಎರಡು ಥರ ಚಟ್ನಿ, ಬಾಣ, ಚಪಾತಿ, ಮತ್ತು ಅಲ್ಲಿ ಚುಮ್ಮರಿ ಮಾಡಿರಿ, ಎರಡು ಥರ ಉಂಡಿ, ಚಕ್ಲಿ, ಹಂಗ ಯವ್ವ ಸಾಕು ಬಿಡು ರೀ ಐತರ. ಮತ್ತೆ ಮಾಡಂದ್ರೆ ಮಾಡ್ತೀವಿ, ಏನು ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ಆಕತಿ. ಬ್ಯಾಡವ ನಾ ಮಾಡಂದ್ರೆ ಆಗ ಆಗ ಹೇಳ್ತಿದ್ದಿಲ್ಲ ನಾ ಮಾಡ್ರಿ ಅಂತ. ಬ್ಯಾಡವ ಸಾಕು, ಪಲ್ಯ ಒಟ್ಟು ಆರಿಡ್ರಿ ಬಾ ಇವನ್ನ, ಆರಿದ್ಮ್ಯಾಗ ಒಟ್ಟು ಇದನ್ನ ಡಬ್ಬಿಗೆ ಹಾಕಿಬಿಡ್ರಿ. ಬಳಗ್ಯಾರ ಅಕ್ಕಿ ಬರ್ತಾ ಅಂತಾನೆ ಲಕ್ಷ್ಮಿ ಈಕಿನ ಕಮಲ ಹೊಟ್ಟೆ ಹೋಗಿ ನೀನ ಒಂದು ಬಡಿತಾರ ಬರೇವ ಆಕಿಗೆ ಬರ್ತಾ ಅಂತಾಡ್ರಿ. ಅತ್ತಿಯಾರ ಹೇಳ ನಿಂಗ ಒಕ್ಕ ಹೇಕಸಿತ್ತು ಬರ್ತಾ ಅಂತಾಡ್ರಿ. ಅತ್ತಿ ನಿಮ್ಮ ಅರ್ಬಿ ನೋಡಿ ಚಲೋ ಸೀರೆ ಉಟ್ಕೋರಿ, ಮತ್ತೆ ಅಲ್ಲೇ ಅವ್ರ ಅಂತಮ್ರ ಮಂದಿ ಮತ್ತೆ ನಾಷ್ಟಾಕ ಅದು ಕರಿತಿರ್ತಾರ, ಚಲೋ ಉಟ್ಕೋರಿ, ಸಾದಾ ಒಯ್ಬೇಡ್ರಿ, ಪತ್ಲಾ ಅದು ಕಾಟನ್ ಸೀರೆ ಅವ್ನ ಇಟ್ಕೋರಿ ಅತ್ತಿಯಾರ. ಹ್ಞೂ ಕಾಟನ್ ಸೀರೆ ಅಂಬರ್ ಸೀರೆ ಇಟ್ಕೊಂಡೇನೆ. ಕಾಟನ್ ಸೀರೆ ಯಾರ್ದಾರ ಮನೆ ಕರೆದ್ರ ಉಟ್ಕೊಂಡು ಹೋಗಕ್ಕೆ ಇಟ್ಕೊಂಡೇನೆ, ಅಂಬರ್ ಸೀರೆ ಮನ್ಯಾಗ ಉಟ್ಕೊಳಕ್ಕೆ ಇಟ್ಕೊಂಡೇನೆ. ಹ್ಞೂ ರೀ ಅತ್ತಿಯಾರ ಆತಾಳ್ರಿ. ಮತ್ತು ಅವ್ರ ಅಂತಮ್ರ ಮಂದಿ ಅದು ನಾಷ್ಟಾಕ ಅದು ಕರೀತಾರಂತೀರಲ್ರಿ, ಮತ್ತು ಸಾದಾ ಉಟ್ಕೊಂಡು ಹೋಗ್ಬೇಡ್ರಿ, ಕಾಟನ್ ಸೀರೆನ ಉಟ್ಕೊಂಡು ಹೋರಿ. ಇವ್ರದ್ದು ಚಿಗವರ್ದ ಸೀರೆ ಇಟ್ಕೊಂಡ್ರೆ ರೀ ಮನ್ ತಂದಿದ್ದು? ಹ್ಞೂ ಇಟ್ಕೊಂಡೇನೆ, ಕೆಂಪದು ಬೇಕಂದಕ್ಕೆ ನಿನ್ನ ಫೋನ್ಯಾಗ ಕೇಳಿದೆ, ಅವ್ ಇಂಥ ಕಲರ್ ತಂದಾರ ನೋಡಂದೆ, ಕೆಂಪದ ತಂಬಾರ್ ಬೇವ ಅಂತಂದ್ರೆ ಕೆಂಪದ ಇಟ್ಕೊಂಡೇನಿ ಬಿ. ಹ್ಞೂ ರೀ ಅತ್ತಿಯಾರ ಆತಾಳ್ರಿ. ಇದು ರೀ ಹೂ ಕಟ್ಟಿಟ್ಟೇನೆ ನೋಡ್ರಿ, ಒಂದು ಹಾಪ್ರೆ ಕಡೆ ಹಾಕಿ ಕೊಡ್ತೇನೆ. ಮಗ್ಗಿ ಇದ್ದ ಕಟ್ಟಿದ್ದೆ, ಅವೇನು ಬಾಡಂಗಿಲ್ಲ ರೀ ಅತ್ತಿಯಾರ, ಒಯ್ರಿ. ಈಗ ಬಳಗಾರಕ್ಕೆ ಬಂದಂದ್ರೆ ಬಳಿ ತೊಗೋತೀವಿ ರೀ. ಆತ್ರಿ, ನಮ್ಮ ಬುತ್ತಿ ಪಲ್ಯ ಒಂದು ಕಟ್ಟಿ ಮತ್ತು ನೀವು ಊಟ ಮಾಡಿ ಇದನ್ನ ಮಾಡ್ಬಿಡೋಕಿಲ್ಲ, ನಾಷ್ಟ ಮಾಡ್ಬಿಡ್ಬೇಕಿಲ್ಲ ರೀ ಅತ್ತಿಯಾರ. ಹಿಂದಗಡೆ ಮಾಡ್ತೀನಿ ತಡಿವ, ಈಗ ಚಹಾ ಕುಡ್ದೇನಿ, ಬ್ಯಾಡ ತಡಿ ಹಿಂದಗಡೆ ಮಾಡ್ತೀನಿ. ಹ್ಞೂ ರೀ ಅತ್ತಿಯಾರ. ನಾವು ನೀವು ಊರಿಗೆ ಹೋದ್ಮ್ಯಾಗ ಒಟ್ಟ ಗಿರ್ಜಾವ್ರ ಮನೆ ತನಕ ಹೋಗಿ ಬರ್ತೀವಿ ರೀ ಅತ್ತಿಯಾರ. ಆಕೆ ನಿನ್ನ ಬ್ಯಾಡ ಅಂದ್ರು ಕೇಳಿಲ್ರಿ, ನಮ್ಗೆ ನಾಷ್ಟ ಕೇಳೋಗಾಳ, ಇಡ್ಲಿ ಇದು ಮಾಡೇನೆ ಕಮಲಕ್ಕೆ ಇಲ್ಲೇ ಬರ್ರಿ ಅಂತ. ಮತ್ತು ನೀಲಾಗ ಹೇಳೋಗಾಳ್ರಿ ಬೈದ, ಮನೆಗೆ ಒಟ್ಟ ಬರೋದಿಲ್ಲ, ಕಮಲಕ್ಕೆ ನಾಷ್ಟ ಕರಿ ಕಳಿಸ್ಕೊಂಡ್ರೆ ಬಡ ಬಾ ಅಂತ ಹೇಳ್ಯಾಳ್ರಿ. ನಾವು ಹೋಗಿ ಬರ್ತೇವೆ ನೋಡ್ರಿ ಅತ್ತಿಯಾರ ಹಂಗಾರ. ಹ್ಞೂ ಹೋಗಿ ಬರ್ರಿವ. ಹಿತ್ಲೆ ಬಕ್ಲ ಅದೆಲ್ಲ ಚಂದ ಕದ ಹಾಕೊಂಡು ಮನೆ ಮುಂದೆ ಇವತ್ತು ಯಾರು ಇರ್ತಾರಂತ ಹೊಲಕ್ಕೆ ಹೋಗೋದಿಲ್ಲ ಅಂತ ಗಂಡು ಮಕ್ಕಳು ನಡೀತೈತೆ, ಹೋಗಿ ಬರ್ರಿ. ಹೋಗಿ ಕುಂತೆಲ್ಲ ಕೆಲಸ ಮುಗಿಸ್ಕೊಂಡು ಹೋರೆ ಕುಂತ ಮಾತಾಡಿ ನಿಂತು ಕುಂತ ಬರ್ರಿ, ನಡೀತೈತಿ. ಹ್ಞೂ ರೀ ಅತ್ತಿಯಾರ ಆತಾಳ್ರಿ. ಇದೇ ಅತ್ತಿಯಾರ ಒಂದು ಸ್ವಲ್ಪ ಹಾಲು ಒಯ್ರಿ, ಇದನ್ನ ಕಾಶಿ ಹರಿಸಿ ಹಾಕೈತಿ, ಒಂದು ಬಟ್ಲಾಗ ಹಾಲು ಹಾಕಿ ಕೊಡ್ಲ್ಯಾರಿ, ಒಯ್ತೀರ ರೀ ಊರಿಗೆ? ತುಪ್ಪ ಐತಿ, ತುಪ್ಪ ಒಯ್ರಿ. ತುಪ್ಪ ಹಾಕಿಟ್ಟೆ ಅಲ್ಲ, ಅವ್ರೇನ ಏನ ಇದನ್ನ ತೆಗ್ದಾರಂತ, ಮತ್ತು ಏನೋ ತಗೋಬೇಕು ಹೊಸಾದ ಆಕಳ ಅನ್ನಕತ್ತಿದ್ರು. ಹಾಲಿದ್ರೆ ಹಾಕ್ರವ, ಇರ್ಲಿಕ್ಕಂದ್ರ ಬೇಡ.
ಏ ಅದ ತಡ್ರಿ ಅತ್ಯಾರ, ಒಂದು ಲೀಟ್ರ್ ಬಾಟ್ಲಾಗ ಹಾಕ್ತೀವಿ, ಮತ್ತು ರಾತ್ರಿ ಹಿಂಡ್ತೇವಿ. ಚಾಕ್ ಪೂರ್ತಕಷ್ಟು ತಕೊಂಡು ಉಷ್ಟು ಹಾಕ್ತೀನಿ ನೋಡ್ರಿ ಅತ್ಯಾರ ಹಾಲು. ಹ್ಞೂ ಹಾಕಂಗಾರ ನಾನು ಅರ್ಬಿ ನೋಡ್ತೇನೆ, ಏನೇನು ಇಟ್ಕೊಂಡೇನಿಲ್ಲ ನೋಡಿ ಬರ್ತೇನೆ. ನೀವು ಎಲ್ಲ ಬುತ್ತಿ ಅದಕ್ಕೆ ರೆಡಿ ಮಾಡ್ರಿ ಹಂಗಾರ. ಹ್ಞೂ ರೀ ಅತ್ಯಾರ, ಆತಾಡ್ರಿ. ಇಲ್ಲ ಇದು ಒಂದು ಬಾಟ್ಲಿ ತುಂಬ ಹೋಗಿ ಹಾಲು ಹಾಕೊಂಡಂತ ಆರಿದ ಇವನ್ನ ಒಂದು ಇದ್ರಾಗ ಇಟ್ಬಿಡೋಣ. ತಣ್ಣೀರಾಗ ಹಾಕಿಟ್ವಿ ಅಂದ್ರೆ ಆರ್ತಾವು, ಅಂದ್ರೆ ಬುಡಕ್ಕೆ ನೀರು ಹಾಕಿಟ್ವಿ ಅಂದ್ರೆ ಒಂದು ದೊಡ್ಡ ಬುಟ್ಟ್ಯಾಗ ಆರ್ತಾವ. ಇನ್ನೂ ಅವ್ರು ಹೋಗೋದು ಲೇಟ್ ಐತೆ, ಮತ್ತೆ ಹೋಗೋ ಮುಂದೆ ಹಾಕೊಂಡಂತ ಬಾಟ್ಲಿಗೆ ಆರ್ಬೇಕು ನೀವು ಹಾಲು, ಮತ್ತು ಸುಡು ಹಾಕ್ಬಾರ್ದು ಬಾಟ್ಲಿಗೆ. ಇನ್ನೂ ಹೋಗೋದು ಲೇಟ್ ಐತೆ ತಡೆ ಯಾಕೆ ಅವ್ರು ಅವ್ರ ಗಂಡು ಮಕ್ಳು ಇನ್ನೂ ಜಳಕ ಮಾಡ್ಬೇಕು, ನಾಷ್ಟ ಮಾಡ್ಬೇಕು. ಆಮೇಲೆ ಹಿಂದಗಡೆ ಹೋಗೋ ಮುಂದೆ ನಾನು ದ್ಯಾಸೆ ಇಟ್ಕೊಂಡು ಹಾಕಿ ಕಳ್ಸಾಕ ಬರ್ತೈತೆ ಯಾಕ. ತುಪ್ಪದ ಡಬ್ಬಿ ಎಲ್ಲ ಅಲ್ಲೇ ಟೇಬಲ್ ಮೇಲೆ ಇಟ್ಟೇನಕ್ಕ ಹೊರಗೆ ಟಿವಿ ಅಂತಕ ನೆನಪಾಕತ್ತಕ್ಕ ಉಷ್ಟು ಇಡಾಕ, ಅದ್ರ ಸಂಬಂಧ ಮತ್ತೆ ಎಲ್ಲ ಅಲ್ಲೇ ಇಟ್ಟಿರ್ತೀವಲ್ಲಕ್ಕ, ಊರಿಗೆ ಹೋಗೋ ಮುಂದೆ ಅದು ಮತ್ತೆ ಇಡಾಕ ಬರ್ತೈತೆ ಅಂತ ಅಲ್ಲೇ ಇಟ್ಟೇನಕ್ಕ. ಅದಕ್ಕೆ ಮ್ಯಾಲೆ ಅಬ್ರೆ ಕಳಿ ಒಂದಿಟ್ಟು ಹರಿದು ಹಾಕ್ಬೇಕಿತ್ತೆ, ಸೋರ್ಗಿರೈತೆ ತುಪ್ಪ ನೀಲ ಇಲ್ಲ ಅಕ್ಕ, ಅದು ಬಾಯಿ ಬಿಗಿ ಐತೆ ಒಂಚೂ ಒಂದು ಮ್ಯಾಗ ಅಬ್ರೆ ಕಳಿ ಹಾಕಿನಕ್ಕ, ಹಾಕಿ ಬಾಯಿ ಮುಚ್ಚಿ ನಾಳಕ್ಕ ಮ್ಯಾಗ ಮತ್ತೆ ಒಂದು ಅಬ್ರೆ ಕಳಿ ಕಟ್ಟೆನಕ್ಕ. ನಾವು ಬೇಷ ತುಡು ಮತ್ತೆ ಬಸ್ಸಿಂದ ದಡಕ್ಲಿ ಗದ್ಲ ಬ್ಯಾಗ್ ಹತ್ತ ನಾವು ದುಗುಸ ಐತ್ ದುಗುಸ ಅಂತಂದು ಮತ್ತೆ ಬಸ್ನಾಗ ಗದ್ದಲ ಇದಾಗೋದಿಲ್ಲ. ಅದಕ್ಕೆ ಹೇಳಿದ್ನಿವ ಮತ್ತೆಲ್ಲ ಕಟ್ಟಿ ಲುಕ್ಸಾನ್ ಆಗ್ಬಾರ್ದು. ಅಕ್ಕ ಒಂದಿಟ ಚಾ ಕಿಡ್ಲೆ ಎಷ್ಟೊತ್ತಾತ ಮುಂಜಾನೆ ಕುಡಿಬೇಕಂತಂದು ದ್ಯಾಸ ಆಗ್ಲಿಲ್ಲಕ್ಕ, ಕೆಲ್ಸದ ಗದ್ದಲ್ದಾಗ ಹಂಗ ಬಿದ್ದ ಬಿಟ್ವಿ. ನಿನಗೊಟ್ಟ ನನಗೊಟ್ಟ ಹತ್ತಿರ ಕೊಟ್ಟಿಡ್ಲಾಕ ಚಾನ ನಾನೇ ಇಡ ಅಂತ ಹೇಳ್ಬೇಕಂದ್ರೆ ತಲೆ ಆಗ ಚಿಟಿ ಚಿಟಿ ಅನ್ನಕತ್ ಬಿಡತಿ ನೀಲ ತಂಪಿಗೆ ಒಂದಿಟ್ಟು ಮಾಡ್ಕೊಡೋ ಪುಣ್ಯ ಬರ್ತೈತಿ. ನಾಗಲ್ಲ ಹೇಳ್ಬೇಕಂದ್ರೆ ಕುಂತಾ ಬಿಡಿ ಇನ್ನೇನು ಹೇಳೋದಂತ ಹೇಳಿ ಒಂದಿಟ್ಟು ಇಡೆಯವ ಪುಣ್ಯ ಬರ್ತೈತಿ. ಇಡ್ತೇನೆ ತಡಿವಾಕ. ಹ್ಞೂ ಲಕ್ಷ್ಮಿ ಏನ್ ಮಾಡಾತ ಒಟ್ಟ ಕಾಣವಲ್ಲ. ಆಕಿ ಅವ್ರ ಗೆಳತಿ ಮನೆಗೆ ಹೋಗ್ಬರ್ತಾನಂತ ಹೋಗ್ಯಾಕ ಮುಂಜಾನೆ ಕಸ ಹೊಡಿತು ಪಾಪ, ಕಲ್ಲು ಒರೆಸಿದ್ಲು, ಒರೆಸಿ ಜಾಕ ಪೂಜೆ ಮಾಡಿ ಏನ ತಿಂದು ಹೋಗುವ ಅಂತಂದೆ. ಇಲ್ಲ ಚಿಗವ್ವ ಅಲ್ಲೇ ನಾಷ್ಟಕ್ಕ ಹೇಳ್ಯಾಳ, ನಮ್ಮ ಗೆಳತಿ ಅವ್ರ ಮನ್ಯಾಗ ತಿಂದು ಬರ್ತೇನೆ ಅಂತ ಅಂದ್ಲು. ಹೌದನ ಅಕ್ಕ? ಹೇಳೋಗಾಣ ಇಲ್ಲ ಅಂತ ಮಾಡಿದ್ನಿವ ನಾನು, ಹೇಳೋಗ್ಯಾಲ ನಿನಗೆ? ಏ ಅಕ್ಕ ಯಾರಿಗಾರ ನಿನಗರ ಹೇಳ್ತಾಕ ಇಲ್ಲ ನನಗರ ಹೇಳ್ತಾ, ಹಂಗ ಹೋಗುದಿಲ್ಲ ಅಕ್ಕ ಹೇಳಾರ್ದ ಇಲ್ಲಿ ಹೋಗ್ಬರ್ಲಿ ಬಿಡಕ್ಕ, ಮತ್ತೇನು ಪಾಪ ಸುಟಿ ಐತಿ ಇವತ್ತ ಹೋಗ್ಬರವಲ್ಲಕ್ಕ. ಸ್ಲ್ಯಾಕ ಅತ್ತೆಯರನ್ನ ಕರಿತೀನಿ ತಡಿಕ. ಅತ್ತೆಯರ ಚಾ ಕುಡಿ ಬರ್ರಿ. ಚಾ ಮಾಡಿದ್ರ ನಾವು ಅಯ್ಯರೇ ಅತ್ತೆಯರ ಮುಂಜಾನೆ ಕೆಲಸ ಗದ್ದಲ ಚಾನ ಕುಡ್ದಿಲ್ರಿ ಇವತ್ತು ಅಕ್ಕ. ನಾನು ಮುಂಜಾನೆ ಇವತ್ತಲೇ ಚಾ ಕುಡಿವಾರು, ಇವತ್ತು ಹಂಗ ಅಡಿಗೆ ಮಾಡ್ಕೊತ ನಿಂತು ಬಿಟ್ವಿ. ಮುಂಜಾನೆ ಹಂಗ ಗಂಡು ಮಕ್ಕಳಿಗೆ ನಿಮಗೆ ಚಾ ಕಾಸು ಕೊಟ್ವಿ, ನಾವು ಕುಡಿದಿದ್ದೇ ಇಲ್ಲ, ಅದಕ್ಕೆ ಚಾ ಮಾಡಿದ್ದೀರಿ. ಮತ್ತೆ ಇರ್ಬೇಕು ಆ ಕೆಲಸ ಹಂಗ ಇರೋದ. ತಂಪನಾಗ ಎದ್ದಿರ್ತೀರಿ ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದಿರಿ, ಬಡ ಬಡ ಚಾ ಮಾಡೋಕಲ್ಲಿ ಎಲ್ಲರಿಗೂ ಮಾಡಿರ್ತೀರಿ, ಬಡ ಬಡ ಹಾಕೊಂಡು ಕುಡಿದು ಬಿಡ್ಬೇಕು, ಕೆಲಸ ಇರೋದು ಅದು ಹಂಗ. ಮತ್ತೇನು ಚಾ ಕುಡ್ಕೊಂತ ಕುಂತ್ರ ಹೊತ್ತಾಕತ್ ಬಿಡ ಅಂತೇಳಿ ಹಂಗ ಮತ್ತೆ ಅದು ಪಾಪ ನೀಲ ಚಪಾತಿ ಮಾಡ್ಕೊಂತ ಇದು ಮಾಡಿದ್ಲು, ನಾ ಎಲ್ಲ ಹೆಚ್ಕೊಂಡು ಪಲ್ಯಕ್ಕೆ ಅದು ಸಜ್ಜು ಮಾಡ್ಕೊಂಡಾರ ಐತ್ಯಾರ. ಮತ್ತು ಅನ್ನ ಹಾಲು ಹಾಕೋದು ಕಲ್ಸ ಕಲ್ಸಾಕ ಮತ್ತು ಆರ್ಬೇಕಲ್ರಿ ಅದು ಬಾನಕ್ಕೆ, ಹಂಗಾಗಿ ಮತ್ತೆ ಅದನ್ನ ಸಜ್ಜು ಮಾಡಿದ್ವಿ. ಹನಗ್ಲಾಕತ್ತಂದು ಬ್ಯಾಡ ನೀವ ನೀವು ಕೇಳಲಿಲ್ಲ, ಬುತ್ತಿ ಪಲ್ಯನ ಮತ್ತೆ ತಯಾರು ಮಾಡೇ ಬಿಟ್ರಿ. ಅಗ್ರಿ ಅತ್ಯಾರ ಏನು ಏನು ದಿನ ಕಟ್ತೇವ ನಾವು, ಹಂಗ ಹಂಗ ವರ್ಷಕ್ಕೊಮ್ಮೆ ಹೊಕ್ಕಿರಿ, ಆರು ತಿಂಗಳಿಗೊಮ್ಮೆ ಹೊಕ್ಕಿರಿ, ನೀವರ ಎಲ್ಲಿ ನಡು ಹೊಕ್ಕಿರಿ ಪಾಪ ಅವ್ರ ಊರಿಗಾರ. ಬುತ್ತಿ ಪಲ್ಯ ಅಂತ ಬರಿಗೆ ಅದು ಕೊಡ್ತಾರೆ ಅವರು, ಚಂದ ಆಕತಿ ಅಂತ ಮಾಡಿದ್ವಿ ರೀ. ಏನು ಮಾಡತ್ತೀರಿ ಅಕ್ಕಾರ? ಬಾರ ಗಂಗಮ್ಮ. ಯವ್ವ ಏನ ಅಪರೂಪ ಯವ್ವ ಯವ್ವ ನೀನು ಊರಿಗೆ ಹೊಂಟಾರ ಇನ್ನು ಬರ್ತಾಳ ಇಲ್ಲ ಅಂತ ನಾನ ಬರಾಕತ್ತಿದ್ದ ನಿಮ್ಮ ಮನೆ ಕಡೆ, ಯಾಕೆ ಯವ್ವ ಹಾದೇ ಇಲ್ಲಲ್ಲ? ನಾನು ಅತ್ತಾಗಿತ್ತ ಊರಿಗೆ ಅಡ್ಡಾಡೋದ ಆತ ರೀ. ನನ್ನ ಮಗಳಿಗೆ ಹೇಳೋಗಿದ್ದೆ ಒಟ್ಟು ಊರಾಗ ಹೋಗಿ ಬಾರ್ವಾ ಅಂತ ಹೇಳಿ, ಆಕಿ ನಾ ಯಾಕಂತಾಳ್ರಿ ಅಲ್ಲೇ ಬಂದಾರಿಗೆ ಇಡಿಸ್ತಾಳ ಬಳಿ, ಬುಟ್ಟಿ ತೊಗೊಂಡ್ ಬರೋದಿಲ್ಲ ದೂರಕ್ಕವ ನಾವಲ್ಲೇ ಅಂತಾಳ. ಹಂಗಾಗಿ ಮತ್ತೆ ಹೇಕಸಿದ್ರಿ ಕೊಟ್ಟು ಬರ್ತೇನೆ ತಡಿವ ಕಮಲಕರ್ ಹಿಂಗೆ ಹೇಳ್ಯಾರ ಅಂತ ಹೇಳಿ ಬನ್ನಿ ಬನ್ನಿ ರೀ. ಗೋರಿ ಅಕ್ಕಾರ ಯಾವ ಬೇಕು ನೋಡ್ರಿ ಬಳಿ. ತಡಿವ ನಮ್ಮ ಅತ್ತೆಯರ್ನ ಕರಿತೀನಿ.
ಊರಿಗೆ ಹೊಂಟಾರ ಅವರು ನಮ್ಮ ಹೆಣ್ಮಗಳ ಕಡೆ. ಮತ್ತು ಪಂಚಮಿ ಉಂಡಿ ಆಗ ಕೊಡೋದು ಆಗ್ಲಿಲ್ಲ ನಮ್ಗೆ, ಅದಕ್ಕೆ ಈಗ ಎಲ್ಲ ಬುತ್ತಿ ಪಲ್ಯ ಇದನ್ನು ಮಾಡಿದ್ವಿ, ಅದಕ್ಕೆ ಸಂಬಂಧ ಕೊಟ್ಟು ಬೆಟ್ಟ ಬರ್ತಾನೆ ಅಂತ ಹೊಂಟಿದ್ರು ನೋಡುವ. ಹಬ್ಬದಾಗ ತೊಡ್ರ ಬಿಡ್ರ ಆಕತ್ ಬಿಡ್ರಿ, ಈಗ ಹೋದ್ರ ಒಂದು ನಾಲ್ಕು ದಿನ ಇದ್ದಾರ ಬರಾಕ ಆರಾಮ್ ಅನಸ್ತತಿ. ಸಿತ್ತಕ್ಕಂತ ಹೊಂಟಾರ ನಂಗಾರ. ಹ್ಞೂ ಗಂಗಮ್ಮ ಚಿಗವ್ರಂತ ಹೊಂಟಿದ್ರ, ಹಂಗಾಗಿ ಮತ್ತೆ ಹೇಗೆ ಕಸಿದ್ವಿ. ಮತ್ತು ಬಳಿ ಚಲೋ ತಂದಿ ಬಿಡುವ ಚಿಕ್ಕಿ ಬಳಿ ಭಾಳ ಚಂದ ಅದ. ನಮ್ಮ ಸೈಜಿನ ಅದಾವನ ಅದಾವ್ರಿ ಯಾಕರ ಎಲ್ಲರ ಸೈಜಿನೂ ಅದಾವ. ಮೊನ್ನೆ ಕೇಳಕ ಕೇಳಾಕ ಸಿದ್ರಿ ಚಿಕ್ಕಿ ಬಳಿ ಖಾಲಿ ಆಗಿದ್ದು, ಎಲ್ಲಾರು ಹಬ್ಬಕ್ಕೆ ಸಂಬಂಧ ಒಯ್ದ ಬಿಟ್ಟಿದ್ರು, ನಿಮ್ಮ ಸೈಜಿನೂ ಇದ್ದಿದ್ದಿಲ್ಲ. ತಂದೇನ್ರಿ ಎಲ್ಲ ಥರ ತಂದೆ ನೋಡ್ರಿ. ಹಿಂದೇನು ಇನ್ನೊಂದಿನ ಸೌಡಿ ಇದ್ದ ಹೇಗೆ ಕಳಿಸ್ತೀವಿ ಬಾರವ ನೀ ಈಗ ಬುತ್ತಿ ಕಟ್ಟೋದದ ನಮ್ಗೆ ಅವಸರ ಐತಿ. ಈಗ ಚಿಗವ್ರಿಗೆ ತಡಿ ಅತ್ತಿಯಾರನ್ನ ಕರಿತೀನಿ. ಅತ್ತಿಯಾರ ನೀವು ಏನಪ್ಪ ಇವಾಗ ಗಂಗಮ್ಮ ನೀನು ಹೇಳಿ ಕಳಿಸಿ ಕಳಿಸಿ ಸಾಕಾತ್ವ ನಿನಗೆ. ಅಯ್ಯೋ ಬರ್ರಿ ಅವ ಚಿಗವರ ಆತ ಊರಿಗೆ ಆದಿದ ಅಡ್ಡಾಡೋದಾಗಿತ್ತು, ಬರ್ರಿ ಬಳಿ ತಂದೆ ನೋಡಿ, ಯಾವ ಬೇಕು ತಗೋ ಬರ್ರಿ. ಆಕೆ ಚಿಕ್ಕಿ ಬಳಿಗೆ ಮತ್ತು ಪ್ಲೇನ್ ಹಸಿರು ಬಳಿ ಜೀವ ಅದಾವ, ಹಸಿರು ಚಿಕ್ಕಿ ಬಳಿ ಮತ್ತು ಪ್ಲೇನ್ ಹಸಿರುವ ಕೊಡುವ, ಎರಡಕ್ಕೂ ಜೀವ ಭಾಳ ಅದಾಕಿ. ಹೌದಾ ರೀ? ಹ್ಞೂ ಕೊಡ್ತೇನೆ ಕುಂದಿರಿ ಹಂಗಾರೆ. ಕಮಲ ನೀವು ತೊಗೊಂಬಿಡ್ಬೇಕಿಲ್ಲ, ಯಾಕ ಬಂದ ಬಿಟ್ಟ ಆಕಿ ಈಗ ಹೊಳ ಮಳ ಮತ್ತೆ ನೀವು ಅವ್ರ ಮನೆಗೆ ಹೋಗಕ್ಕೆ ಬೇಸರ ಮಾಡ್ಕೋತೀರಿ, ತೊಗೊಂಬಿಡ್ರಿ. ತಡ್ರಿ ಅತ್ತಾರ, ಈಗ ಅವಸರ ಐತಿ ಹೋಗುದು, ಈಗ ಚಿಗವ್ರಿಗೆ ಅಷ್ಟು ತಗೋತೀವಿ ತಡ್ರಿ. ನೋಡ್ರಿ ಕಮಲಕ್ಕ ಇವು ಇರ್ಲೇನ ಚಂದ ಅದಾವ ನೋಡ್ರಿ. ಹ್ಞೂ ಅತ್ತೆ ಚಂದ ಅದ ನೋಡ್ರಿ ಚಿಕ್ಕಿ ಬಳಿ. ಹ್ಞೂ ಇರ್ಲಿ, ಆಕೆ ಸೈಜಿನೂ ಅಲ್ಲ ಇವ ಸೀತಾವ್. ಹ್ಞೂ ರೀ ಕಾಯಂ ಅವ್ರ ಸೈಜ್ ಗೊತ್ತೈತೆ ಆಡ್ರಿ ನನಗೆ. ಆಕೆ ಅವ್ರ ಸೈಜ ನೋಡ್ರಿ ಇವು. ಹ್ಞೂ ಇವು ಇಂಥದ್ರಾಗ ಒಂದು ಇವು ಪ್ಲೇನ್ ಇರ್ತಾವಲ್ಲ ಅವನೊಂದು ಒಂದು ಡಜನ್ ಕೊಡುವ. ಇವು ಇರ್ಲೇನ್ರಿ? ಹ್ಞೂ ಇರ್ಲಿ ಅವ ಬೇಷ್ ಅದಾವ, ಚಂದ ಅದಾವ ಅಂತಂದಾರ ಬೈ ತಗೋರ ಅನ್ನಕತ್ತೆ ನಿಮ್ಮ ಅಕ್ಕಗ. ಇಲ್ಲಿ ತಡ್ರಿ ಮತ್ತೆ ತಗೋತೀವಿ ನಾವು, ಈಗ ಅವಸರ ಐತೆ ಅನ್ನಕತ್ತ ನೀಲ. ಏ ಈಗ ಊರಿಗೆ ಹೊಟ್ಟಿರಿ ತಡ್ರಿ ಅತ್ತಾರ, ಮತ್ತೆ ನಾವು ಕುಂತೀವಿ ಹಂಗ ಅದು ಇದು ಅರ್ಸಂತ ಕುಂದಿರ್ತೇವಿ ನಾವು. ಸೌಡಿ ನೋಡ್ಕೊಂಡು ಒಂದಿನ ಹೇಳಿ ಕಳಿಸ್ತೀವಿ ಅಲ್ರಿ, ತಗೋತೀವಿ ರೀ. ಹ್ಞೂ ಆತವ, ನಿಮ್ಗೆ ಹೆಂಗೆ ಅನುಕೂಲ ಬರ್ತೈತೆ ನೋಡಿ ಹಂಗೆ ಮಾಡ್ರಿ ಹಂಗಾರ. ತಗೋಬೇ ಬಳಿ ರೊಕ್ಕನ. ಹ್ಞೂ ನೀವು ಸೌಡಿದ ಹೇಗೆ ಕಳಿಸ್ರಿ ಕಮಲಕ್ಕ, ಬಂದು ನಿಮ್ಗೆ ಎಂತ ಬೇಕು ನೋಡಿ ಅಂತ ಕೊಟ್ಟಕ್ಕೆ ನೋಡಿ, ಚಂದ ಅದಾವ್ರಿ ಹೊಸ ನಮೂನಿ ತಂದೇನಿ. ಹ್ಞೂ ಆತಾಳ, ನಾಳೆ ಮಧ್ಯಾಹ್ನ ಮ್ಯಾಗ ಸೌಡಿ ಇತ್ತಂದ್ರ ಬಾ, ಮೂರುವರೆ ನಾಲ್ಕರ ಸುಮಾರ ತಗೋತೀವಿ. ಹ್ಞೂ ರೀ ಆತಾಳ, ಬರ್ಲ್ಯಾವ ನೀಲ? ಹ್ಞೂ ಗಂಗಮ್ಮ ಹೋಯ್ ಬಾಬೆ. ಇಲ್ಲ ಇವನ್ ತಗೋವ ಚೀಲದಾಗ ಇಡು, ಇಟ್ಟು ಬುತ್ತಿ ಚೀಲದವನ್ನ ಕೊಟ್ಟು ಕಳಿಸುವ, ಅಲ್ಲಿ ಮುಂದೆ ಬಸ್ಸಿಗೆ ಹೋಗಿ ನಿಂದಿರ್ತಾರ ಗಂಡು ಮಕ್ಕಳನ್ನ ಸಾವಕಾಶ ಹೋಗೋದು ಹೊತ್ತಾಕತಿ. ಹ್ಞೂ ರೀ ಅತ್ಯಾರ, ಹುಷಾರು ಕಮಲವ ನೀವು. ಇದನ್ನ ಹೊಲಕ್ಕೆ ಏನು ಈಗೇನು ಹೋಗ್ಬೇಡ್ರಿ, ನಾ ಬಂದ್ಮೇಲೆ ಮತ್ತೆ ಏನು ಕೆಲಸ ಇದ್ರೆ ಹೋಗಿರಂತ ಮನ್ಯಾಗ ಇರ್ರಿ, ಮನೆ ಮುಂದೆ ಬರ್ತೇನೆ ಒಂದು ಹದಿನೈದು ದಿನ ಬಿಟ್ಟು. ಆರಾಮ್ ಹೋಗ್ಬರ್ರಿ ಅತ್ಯಾರ, ಏನ ಮನ್ಯಾಗ ಹೊಳ ಮಳ ಹೋಗುದಿಲ್ಲ ಏನಿಲ್ಲ, ಆರಾಮ್ ಇದ್ದು ಬರ್ರಿ ನೀವು. ಕಳಿಸ್ತಾರನ ಕೇಳ್ರಿ ಚಿಗೋರ್ನ, ಒಂದು ವಾರ ಬಂದು ಹೋಗಣ್ರಿ, ಮತ್ತೆ ಭಾಳ ದಿನ ಆತು ಬಂದೇ ಇಲ್ಲ ಅವರು. ಕೇಳ್ತೀನಿ ಅವ್ರ ಅತ್ಯಾರನ್ನ ಕೇಳ್ತೀನಿ ಏನಂತಾರ ಕೇಳಿ ಇದನ್ನ ಕಳ್ಸಿದ್ರೆ ನಾನು ಕುಟ ಕರ್ಕೊಂಡ ಬಂದ್ಬಿಡ್ತೇನೆ. ಹ್ಞೂ ರೀ ಅತ್ಯಾರ, ಅವ್ರ ನೆಗೆನೇನೋ ಅದಾಳನಲ್ರಿ ಊರಾಗ, ಬಾ ಅಂತ ಹೇಳ್ರಿ. ಮತ್ತೆ ಹೊಲ ಸುಗ್ ಚಲೋ ಆತಂದ್ರೆ ಕಳ್ಸೋದಿಲ್ಲ ಅವ್ರು. ಅದು ಕೊಡ್ರಿ ಅತ್ಯಾರ, ಒಳ್ಳೇದಾಗ್ಲಿವ, ಎಲ್ಲ ಒಳ್ಳೇದಾಗ್ಲಿವ ನೀಲ. ಅಕ್ಕ ಇವ್ರ ಕೈಯಾಗ ಕೊಟ್ಟು ಕಳ್ಸಿನಕ್ಕ ಚೀಲನ ಬಸ್ ಸ್ಟ್ಯಾಂಡಿಗೆ, ಅವ್ನು ಕಳ್ಸ್ರಿ ಹಂಗಾರ, ಮತ್ತೆ ಬಸ್ ತಪ್ತೈತಿ ಸಾವಕಾಶ ಬಾ ಅಂತ ಹೇಳ್ರಿ ಅಂತ ಹೇಳಿದ್ರಿ. ಹ್ಞೂ ಎಲ್ಲಾರು ಗಾಡಿ ಇದ್ರ ಮೇಲ್ ಮಾಡೋನ್ ತಡಿ, ಎಲ್ಲಾರು ಓನೇನು ಹುಡುಗರು ಹೋಗಿರ್ತಾವ ಬಸ್ ಸ್ಟ್ಯಾಂಡ್ ತನ ಬಿಡ್ತಾರ. ಆಯ್ತು ಇಬ್ರು ಹುಷಾರ್ ನೋಡು, ನಾನು ಊರು ಮುಟ್ಟಿದ ಮೇಲೆ ಫೋನ್ ಹಚ್ಚಿಸ್ತೇನೆ ನಿಮ್ಮ ಚಿಗವನ್ ಜೊತೆ. ಯಾಪೆ ಹೋಗ್ಬರ್ಲೆ ರೀ ಅತ್ಯಾರ, ಹೋಗ್ಬರ್ರಿ ಹೋಗ್ಬರ್ರಿ ಅತ್ಯಾರ, ರೀ ಅತ್ಯಾರ ಹೋಗ್ಬರ್ರಿ ಹೋಗ್ಬರ್ರಿ. ಬನಾವನ ಅಂತ ನೋಡಕ ಅತ್ಯಾರ ಏಕ ಇಲ್ಲೇ ಹೊರಗಟ್ಟೆ ಕುಂದಿರ್ತಾರ. ಹ್ಞೂ ಇನ್ನು ಹದಿನೈದು ದಿನ ನೋಡಿ ನಮಗೂ ಬನಾವನ ಆಕತ್ತೀನಿ ಮನಿ.
ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರು ಲೈಕ್ ಕೊಡೋದು ಮರ್ಯಾಕತ್ತೀರಿ, ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗಕತ್ತಾವ ಅಂತ ನಮಗೂ ಗೊತ್ತಾಕತ್ರಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಇವತ್ತಿನ ಕತೆ ಆ, ಬುತ್ತಿ ಪಲ್ಯದೆಲ್ಲ ಮಾಡಿ ಕಟ್ಟಿದ್ವಿ ರೀ. ಅಲ್ಲಿ ಕತೆಗಳು ಬರ್ತಾವ್ರಿ, ನೋಡ್ರಿ. ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಕುಸುಮಾ ಚಿರೋನವ್ರು ಕಮೆಂಟ್ ಹಾಕಿದ್ರಿ, ಅವ್ರ ತಾಯಿಯವ್ರದ್ದು ಹುಟ್ಟಿದ ಹಬ್ಬ ಐತಿ, ಆ, ಹೆಸರು ಅನ್ನಪೂರ್ಣ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯರರು ಕೊಟ್ಟ ಭಗವಂತ ಕಾಪಾಡಲಿ ಅಮ್ಮ, ಎಲ್ಲ ಒಳ್ಳೇದಾಗಲಿ ನಿಮಗೆ. ಶ್ವೇತಾ ಅವರು ಕಮೆಂಟ್ ಹಾಕಿದ್ರೆ, ಅವ್ರ ತಾಯಿಯವ್ರದ್ದು ಹುಟ್ಟಿದ ಹಬ್ಬ ಐತೆ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ, ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಆ, ವಿರಾಜ್ ಸುಧಂಶರ ತಾಯಿಯವರು ನಮ್ಮ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಆ, ಹಾಯ್ ಪುಟ್ಟ ಸುಧಂಶ ಮತ್ತು ವಿರಾಜ್ ಪುಟ್ಟ ಹಾಯ್, ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಕಾವೇರಿ ಅವರು ಹಾಯ್ ಹೇಳಿ ಕಮೆಂಟ್ ಹಾಕಿದ್ರಿ. ಹಾಯ್ ಕಾವೇರಿ ಅವರೇ, ನಿಮಗೂ ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಆ, ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತಂದು ಭಾವಿಸ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಹೆಂಗೆ ಬಂತು ಇವತ್ತಿನ ಕತೆ ಅನ್ನೋದು ತಿಳಿಸೋದು ಮರಿಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.